ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ NK. ನಾಗಮಂಗಲದಲ್ಲಿ ನಿನ್ನೆ ಗಣೇಶನ ಮೆರವಣಿಗೆಯ ಸಂದರ್ಭದಲ್ಲಿ ನಡೆದಿರುವ ಅಹಿತಕರ ಘಟನೆಯ ಬಗ್ಗೆ ಪೊಲೀಸ್ ಅಧಿಕಾರಿಗಳು ಹಾಗೂ ಜಿಲ್ಲಾಡಳಿತದೊಂದಿಗೆ ಚರ್ಚಿಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಲಾಗಿದೆ ಎಂದು ಕೃಷಿ ಸಚಿವ ಎನ್. ಚಲುವರಾಯಸ್ವಾಮಿ ತಿಳಿಸಿದರು. ಘಟನೆಯ ಸಂದರ್ಭದಲ್ಲಿ ಕೆಲವು ಅಂಗಡಿ ಮುಂಗಟ್ಟುಗಳಿಗೆ ಹಾನಿಯಾಗಿದ್ದು ಅವನ್ನು ಪರಿಶೀಲನೆ ನಡೆಸಲಾಗುವುದು. ಈ ಪ್ರಕರಣದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರೊಂದಿಗೆ ಚರ್ಚಿಸಿದ್ದೇನೆ. ಸಂಬಂಧಿಸಿದ ಆರೋಪಿಗಳನ್ನು ಬಂಧಿಸಲಾಗಿದ್ದು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡುವ ಬಗ್ಗೆ ಪೊಲೀಸ್ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ತಿಳಿಸಿದರು.
ಅಂಗಡಿಗಳಿಗೆ ಯಾರಿಗೂ ಇನ್ಸೂರೆನ್ಸ್ ಇರುತ್ತಿಲ್ಲ ಅಂತ ಅಂತೀವಿ.
ಕೈ ಬ್ರದರ್.
ಆಯ್ತು, ನಮ್ಮ ಕೈಯಲ್ಲಿ ಆದಷ್ಟು ನಾನು ಮಾಡೋಣ, ಸರ್ಕಾರದಲ್ಲೂ ಮಾಡಿಸ್ತೀನಿ. ಎಲ್ಲಾದ್ರು ಒಂದು ಎಸ್ಟಿಮೇಟ್ ಮಾಡಕ್ಕೆ ಹೇಳಿ. ಖಂಡಿತ ಮಾಡಿಸ್ತೀನಿ.
ಅಂಗಡಿ ಅವಾಗ ಒಂದು 2 ತಿಂಗಳು ಮೊದಲು ಒಂದು ಸಾಕು. ನಾನು ಲೈಟ್ ಹೊಡೆದು ಮಣ್ಣು ಹಾಕ್ಸಿದ ಒಂದ್ಸಲ ಸಣ್ಣ ಬೆಂಕಿ ಮಣ್ಣು ಹೋಯ್ತು.
ಏನ್ ಹೋಗಿ ನೀರ್ ಹಾಕಿ ಎಲ್ಲ ಆಯ್ತು ಅಂತ ಮನೆಗೆ ಹೋಯ್ತೀವಿ, ತಿರ್ಗಾ ಬರ್ಬೇಕು. ಇದು ಯಾರೋ ಮಾಡೋದು ಎಲ್ಲರಿಗೆ ಕಷ್ಟ.
ಕಾಣ್ತಾ.
ಹಾಕಿದ್ರು ಬಂಡವಾಳ, ಅಂಗಡಿ ನಮ್ದು, ಬಂಡವಾಳ ಇವ್ರದ್ದು, ಎಲ್ಲರಿಗೂ ಹಿಂಗಾಗಿತ್ತು. ಏನ್ ಮಾಡೋದು ನಾವು? ಪೂರ್ತಿ ಬಿಲ್ಡಿಂಗ್ ಸುಟ್ಟೋಗೈತೆ ಸರ್. ಕೆಳಗಡೆಯಿಂದ ಮೇಲ್ಗಡೆ ಪೂರ್ತಿ ಪ್ಲಾಸ್ಟಿಂಗ್ ಎಲ್ಲ ಕರ್ಕಿ ಇಳಿದು ಕೆಳಗಡೆ ಬೀಳ್ತಾ ಐತೆ.
ಅಂಗಡಿ ಓನರ್ ಯಾರು?
ಎಲ್ಲಿ ಸ್ವಲ್ಪ ಸ್ಥಳ ಬಿಡಿ ಬನ್ನಿ.
ಒಂದು ವಿಸಿಟ್ ಮಾಡ್ಬಿಟ್ಟು ಮಾತಾಡ್ತೀನಿ ಜೊತೆ. ಇದು ಎಲ್ಲ SP ಅವರು ಫಸ್ಟು ಇದು
ಇದೆ
ಅಲ್ಲಿ
ಅಲ್ಲೊಂದು ಅದೇ ಸರ್.
ಕಾಲೇಜ್ ತೋರಿಸಿ.
ಕಾಲೇಜು, ಅದಾದ್ಮೇಲೆ ವಿಜಯ ಬ್ಯಾಂಕ್ ಅದೇ ವಿಜಯ ಬ್ಯಾಂಕ್ ಅನ್ನೋ.
ಬಿಲ್ಡಿಂಗ್ ಇದೆಯಲ್ಲ ಸರ್, ಅಲ್ಲೊಂದು ಎರಡು ಇದಾವೆ.
ಅದಾದ್ಮೇಲೆ
ಇದು ಒಂದು ಸಾಗರ ಟೆಕ್ಸ್ಟೈಲ್ಸ್ ಕೆಳಗಡೆ ಸಾಧನ ಟೆಕ್ಸ್ಟೈಲ್ಸ್.